ಯಾಕೆ ನಾವು ಪ್ರತಿ ವರ್ಷ ಬಸವ ಜಯಂತಿಯನ್ನ ಮಾಡ್ತಾನೇ ಹೋಗ್ಬೇಕು? ಇದೊಂದು ನಮ್ಮೆಲ್ಲರ ಮುಂದೆ ಒಂದು ಪ್ರಶ್ನೆ ಬರುತ್ತೆ. ಯಾಕೆ ಅಂದ್ರೆ ಇವತ್ತು ಉಸಿರಾಡೋದಕ್ಕೆ ಆಮ್ಲಜನಕ ಎಷ್ಟು ಮುಖ್ಯವೋ, ಜೀವಿಸೋದಕ್ಕೆ ಜೀವಜಲ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ, ಅಷ್ಟೇ ಅಗತ್ಯ ಇವತ್ತು ವಚನ ಸಾಹಿತ್ಯ ಜಗತ್ತಿಗೆ ಬೇಕಾಗಿರ್ತಕ್ಕಂತಹ ಅಮೂಲ್ಯವಾಗಿರ್ತಕ್ಕಂತಹ ಸಂದೇಶಗಳಾಗಿದೆ. ಇದೇ ಜವರೇಗೌಡರು ಒಂದ್ ಕಡೆ ಒಂದ್ ಮಾತು ಬಹಳ ಚೆನ್ನಾಗಿ ಹೇಳ್ತಾರೆ, ಜಗತ್ತಿನ ಕಣ್ ತೆರೆಸಿದ ಪ್ರಪ್ರಥಮ ಸಾಹಿತ್ಯವೇನಾದ್ರೂ ಇದ್ರೆ ಅದು ವಚನ ಸಾಹಿತ್ಯ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ನಮ್ಮ ಸರ್ಕಾರ ಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಇಷ್ಟು ವರ್ಷಗಳ ಮೇಲೆ ಮನಗಂಡಿದೆ. ಆದ್ರೂ ಕೂಡ ಸರ್ಕಾರಕ್ಕೊಂದು ಸೆಲ್ಯೂಟ್ ಹೊಡೆಯೋಣ. ಯಾಕೆ ಅಂತಂದ್ರೆ ಈಗಲಾದ್ರೂ ಗುರುತಿಸುವಂತಹ ಒಂದು ಸಹೃದಯವನ್ನ ಬೆಳೆಸ್ಕೊಂಡಿದೆಯಲ್ಲ, ಮತಿವಂತಿಕೆಯನ್ನ ಬೆಳೆಸ್ಕೊಂಡಿದೆಯಲ್ಲ ಅಂತ. ಗುರು ಬಸವಣ್ಣನವರು ಯಾವತ್ತೂ ಜಗತ್ ಜ್ಯೋತಿ ಅಂತ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯವರು ಕೊಟ್ಟಿದ್ದಾರೆ. ವಿಶ್ವಗುರು ಅಂತಕ್ಕಂಥದ್ದು ಯಾವತ್ತೂ ಜಗತ್ತು ಮನಗಂಡಿದೆ. ಅಧಿಕೃತವಾಗಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಇವತ್ತು ಗುರುತಿಸಿದ್ದಾರೆ. ಈ ನನಗನ್ಸುತ್ತೆ ಭಾರತದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರು ಅಂತ ಗುರುತಿಸೋದು ಬಹಳ ದೂರ ಏನೂ ಇಲ್ಲ. ಇನ್ನು ವಿಶ್ವದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರು ಅಂತ ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಸಮಾಜ ಗುರುತಿಸುತ್ತೆ. ಹಾಗಾಗಿನೇ ಗುರು ಬಸವಣ್ಣನವರು ಕೊಟ್ಟಂತಹ ಧರ್ಮ ತತ್ವ ಇವತ್ತು ಇಲ್ಲಿ ಸಾಕಾರ ರೂಪುಗೊಂಡಿದೆ. ನೋಡಿ, ಆ ತಾಯಿ ನಲವತ್ತು ವರ್ಷಗಳಿಂದ ಪೌರ ಕಾರ್ಮಿಕವಾಗಿ ಕಾಯಕ ಮಾಡ್ತಾ ಇರ್ತಕ್ಕಂತ ಆ ತಾಯಿಗೆ ಇವತ್ತು ಗೌರವ ಸಂದಿದೆ ಅಂದ್ರೆ ಅನುಭವ ಮಂಟಪದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಕೊಟ್ಟಂತಹ ಗೌರವ. ಹನ್ನೆರಡನೇ ಶತಮಾನ ಒಂದು ಅದ್ಭುತವಾದಂತಹ ಕಾಲಮಾನ. ಇತಿಹಾಸ ಎಂದೆಂದಿಗೂ ಮರೆಯಲಾರದಂತಹ ಮಹಾಮೇರು ಗುರುವಿನ ವ್ಯಕ್ತಿತ್ವ ಗುರು ಬಸವಣ್ಣನವರಲ್ಲಿದೆ. ಹಾಗಾಗಿನೇ ಅಂದು ಇಂದು ಮುಂದು ಎಂದೆಂದಿಗೂ ಎಲ್ಲ ಕಾಲಕ್ಕೂ ಒಪ್ಪತಕ್ಕಂತಹ ನಿತ್ಯ ನೂತನವಾದಂತಹ ತತ್ವ ಸಂದೇಶಗಳನ್ನ ಕೊಟ್ಟಂತಹ ಕಾಲಮಾನ ಗುರು ಬಸವಣ್ಣನವರ ಕಾಲಮಾನ, ಗುರು ಬಸವಾದಿ ಶರಣು. ನೋಡಿ, ಸಾಮಾನ್ಯವಾಗಿ ಎಲ್ಲ ಪ್ರವಾದಿಗಳ ಉದ್ದೇಶ ಏನಾಗಿರುತ್ತೆ ಅಂದ್ರೆ ಮಾನವನನ್ನ ದೇವನ ಕಡೆಗೆ ಕರೆದುಕೊಂಡು ಹೋಗುವುದು ಎಲ್ಲ ಪ್ರವಾದಿಗಳ ಉದ್ದೇಶ. ಆದ್ರೆ ಗುರು ಬಸವಣ್ಣನವರ ಉದ್ದೇಶ ಖಂಡಿತ ಅದಾಗಿರಲಿಲ್ಲ. ಇದನ್ನ ನಾವು ಗಮನಿಸ್ಬೇಕು. ಗುರು ಬಸವಣ್ಣನವರ ಉದ್ದೇಶ ಮಾನವನನ್ನ ದೇವನ ಕಡೆಗೆ ಕರೆದುಕೊಂಡು ಹೋಗುವುದು ಆಗಿರಲಿಲ್ಲ. ಗುರು ಬಸವಣ್ಣನವರ ಉದ್ದೇಶ ಮಾನವನನ್ನೇ ದೇವ ಮಾನವನನ್ನಾಗಿಸುವುದು, ಶರಣನನ್ನಾಗಿಸುವುದು. ಇಲ್ಲಿ ಕತ್ತಲೆ ಇದೆ ಅಂತ ಬೆಳಕಿನೆಡೆಗೆ ಹೋಗಲಿಲ್ಲ. ಎಲ್ಲಿ ಕತ್ತಲೆ ಇದೆಯೋ ಅಲ್ಲಿ ಬೆಳಕನ್ನ ತಂದು ಚೆಲ್ಲುವಂತಹ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಜನಪದರು ತುಂಬಾ ಹೃದಯ ತುಂಬಿ ಕೊಂಡಾಡ್ತಾರೆ. ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನು ತಂದು ಶಿವ ಬೆಳಕ. ಚೆಲ್ಲಿದನು ಅಂದ್ರೆ ಸೂರ್ಯ ಆಡಿದ್ರು. ಎಲ್ಲರೂ ಎಷ್ಟು ಬೇಕೋ ಅಷ್ಟನ್ನ ನೀವು ಪಡೆದುಕೊಳ್ಳಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾಗಿನೇ ಇಲ್ಲಿ ಗುರು ಬಸವಣ್ಣನವರು ಧರ್ಮ ಸಂಸ್ಕಾರದ ಮೂಲಕವಾಗಿ ವ್ಯಕ್ತಿಯನ್ನ ಸಂಸ್ಕರಣಗೊಳಿಸಿ ನಡೆಲಿಂಗವಾಗಿ ನುಡಿಲಿಂಗವಾಗಿ ಮಾಡಿ ಶರಣನನ್ನಾಗಿಸಿದ್ರು. ಅದಕ್ಕೆ ಶಿವಯೋಗಿ ಸಿದ್ದರಾಮೇಶ್ವರ ಒಂದು ಕಡೆ ಬಹಳ ಅರ್ಥಗರ್ಭಿತವಾಗಿ ಒಂದು ವಚನದಲ್ಲಿ ಹೇಳ್ತಾರೆ, ಕಣ್ಣಿಲ್ಲದವಂಗೆ ಕಣ್ಣ ಕೊಟ್ಟೆ ಬಸವ, ಕಾಲಿಲ್ಲದವಂಗೆ ಕಾಲ ಕೊಟ್ಟೆ ಬಸವ, ಎನ್ನ ಕಣ್ಣು ಕಾಲಿಂಗೆ ನೀನೇ ಅಯ್ಯ ಬಸವ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಕಣ್ಣು ಕೊಡೋದು ಕಾಲು ಕೊಡೋದಂತಹ ಪವಾಡವನ್ನ ಗುರು ಬಸವಣ್ಣನವರು ಮಾಡ್ಲಿಲ್ಲ. ನಮ್ಮ ಸರ್ ಹೇಳಿದ್ರು ಇವತ್ತು ಜ್ಞಾನ ಎಷ್ಟು ಮುಖ್ಯ, ಸಾಕ್ಷರತೆ ಎಷ್ಟು ಮುಖ್ಯವೋ ಆ ಸಾಕ್ಷರತಾ ಆಂದೋಲನ ಮೊಟ್ಟ ಮೊದಲು ಪ್ರಾರಂಭವಾಗಿದ್ರೆ ಹನ್ನೆರಡನೇ ಶತಮಾನದ ಗುರು ಬಸವಣ್ಣನವರು ಕಟ್ಟಿದ ಅನುಭವ ಮಂಟಪದಲ್ಲಿ. ಅದನ್ನ ಬರೀ ಅನುಭವ ಮಂಟಪ ಅನ್ನಂಗಿಲ್ಲ, ಜಾತ್ಯತೀತ ಸಂಸ್ಥೆ ಅನುಭವ ಮಂಟಪದಲ್ಲಿ ಅನ್ನೋದನ್ನ ನಾವು ಮನಗಾಣಬೇಕಾಗಿದೆ. ಯಾಕೆಂದ್ರೆ ನೋಡಿ, ಗುರು ಬಸವಾದಿ ಶರಣರ ವಚನಗಳು ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿರ್ತಕ್ಕಂತಹ ವಿಚಾರಗಳು ಆ ವಚನಗಳಲ್ಲಿ ಒಳಗೊಂಡಿದೆ. ಅವರು ಶಿವಯೋಗಿ ಸಿದ್ದರಾಮೇಶ್ವರ ಮಾತನ್ನ ನಾವು ಒಂಚೂರು ಮೆಲುಕು ಹಾಕಿದಾಗ, ಕಣ್ಣ ಕೊಟ್ಟೆ ಅಂದ್ರೆ ಜ್ಞಾನ ನೇತ್ರ ಕೊಟ್ಟೆ ಅಂತ, ಕಾಲು ಕೊಟ್ಟೆ ಅಂದ್ರೆ ಧರ್ಮ ಸಂಸ್ಕಾರವನ್ನ ಕೊಟ್ಟಿದ್ದರ ಫಲವಾಗಿ ನಾನಿಂತು ಬೆಳೆದು ನಿಲ್ಲೋಕೆ ಸಾಧ್ಯ ಆಯ್ತು ಅಂತಕ್ಕಂಥ ಕೃತಜ್ಞತೆಯನ್ನ ವಚನಗಳನ್ನ ತೆಗೆದು ನೋಡಿದಾಗ ನಮಗ್ ಗೊತ್ತಾಗತ್ತೆ. ಆ ಕೃತಜ್ಞತೆಯ ಮಹಾಪೂರವನ್ನೇ ಹರಿಸಿದ್ದಾರೆ. ಏಕೆಂದ್ರೆ ವಚನಗಳಲ್ಲಿ ಬರೀ ದೇವರು ಧರ್ಮಗಳ ಬಗ್ಗೆ ಮಾತ್ರ ಉಲ್ಲೇಖ ಆಗಿಲ್ಲ. ಕಾಲ, ದೇಶ, ಭಾಷೆ, ವಿಜ್ಞಾನ, ಸಂಸ್ಕೃತಿ, ಪ್ರಕೃತಿ, ಪರಿಸರ, ಪರಂಪರೆ ಎಲ್ಲ ವಿಷಯಗಳು ವಚನ ಸಾಹಿತ್ಯದಲ್ಲಿ ಅಡಕಗೊಂಡಿದೆ. ವ್ಯಕ್ತಿಗತ, ಸಾಮಾಜಿಕ, ಜಾಗತಿಕ ಸಮಸ್ಯೆಗಳಿಗೆ ಪರಿಹಾರ ಇವತ್ತು ವಚನ ಸಾಹಿತ್ಯದಲ್ಲಿದೆ. ಅದು ನಾನ್ ಹೇಳ್ತಾ ಇಲ್ಲ, ದೊಡ್ಡ ದೊಡ್ಡ ವಿದ್ವಾಂಸರು ಅಧ್ಯಯನ ಮಾಡಿರ್ತಕ್ಕಂಥವ್ರು ಹೇಳ್ತಾರೆ. ವಿ ಕು ಗೋಕಾಕ್ ಅವ್ರು ಹೇಳ್ತಾರೆ, ವಿಶ್ವ ಸಾಹಿತ್ಯಕ್ಕೆ ಕನ್ನಡಿಗರ ಕೊಡುಗೆ ಏನು ಅಂದ್ರೆ ವಿಶ್ವ ಸಾಹಿತ್ಯಕ್ಕೆ ಕನ್ನಡಿಗರ ಕೊಡುಗೆಯನ್ನು ವಚನ ಸಾಹಿತ್ಯವನ್ನ ಸಲ್ಲಿಸಬಹುದು ಅಂತ ಹೇಳ್ತಾರೆ. ಚಂದ್ರಶೇಖರ್ ಕಂಬಾರ್ ಅವರು, ಅವ್ರು ಏನ್ ಪ್ರಶಸ್ತಿ ಬಂದಿದೆ? ಹ? ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರೆ, ಜಗತ್ತಿನ ಎಲ್ಲ ಭಾಷೆ ಅಳಿದರೂ ಕನ್ನಡ ಭಾಷೆ ಅಳಿಯುವುದಿಲ್ಲ, ಏಕೆಂದರೆ ಅದರಲ್ಲಿ ವಚನ ಸಾಹಿತ್ಯ ಇದೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿರ್ತಕ್ಕಂಥ ಮಾತು ಅಲ್ಲ. ಇಂತಹ ಒಂದು ಸಾಹಿತ್ಯ ರೂಪುಗೊಂಡಿದ್ದು ಅನುಭವ ಮಂಟಪದಲ್ಲಿ. ಒಂದ್ಸರಿ ಒಬ್ಬ ಕಾಲೇಜ್ ಲೆಕ್ಚರು ಪಾಠ ಮಾಡ್ತಿರ್ತಾರೆ. ನಿಮ್ಗೆಲ್ಲ ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ಅಂತಾರೆ. ಆಯ್ತು ಸರ್ ಕೇಳಿ ಅಂತ ಹೇಳ್ತಾರೆ. ನಿಮ್ ತಂದೆ ಹೆಸರೇನಪ್ಪಾ ಅಂತ ಕೇಳ್ತಾರೆ. ಹುಡುಗರು ಹೇಳ್ತಾರೆ. ನಿಮ್ ತಾತನ ಹೆಸರೇನಪ್ಪಾ ಅಂತ ಕೇಳ್ತಾರೆ. ಹುಡುಗರು ಹೇಳ್ತಾರೆ. ನಿಮ್ ಮುತ್ತಾತನ ಹೆಸರೇನಪ್ಪಾ ಅಂತ ಕೇಳ್ತಾರೆ. ಸ್ವಲ್ಪ ತಲೆ ಕೆರ್ಕೋತಾರೆ. ತಾತನ ಹೆಸರು ಹೇಳ್ಬೋದು, ಮುತ್ತಾತನ ಹೆಸರು ಎಂ ಪಿನ ಎಂ ಎಲ್ ಎ ಏನೋ ಆಗಿದ್ರೆ ಬಹುಶಃ ಪ್ರಚಲಿತ ಇರುತ್ತೆ, ನೆನಪಿರುತ್ತೆ. ಗೊತ್ತಿಲ್ಲ ಸರ್. ಅದಕ್ಕೂ ಮುತ್ತಾತನ ಹೆಸರು ಹೇಳು, ಗೊತ್ತಿಲ್ಲ ಸರ್. ಇಡೀ ಕಾಲೇಜಿನ ಎಲ್ಲ ಮಕ್ಕಳು ಕ್ಲಾಸ್ ರೂಮ್ ಫುಲ್, ಗೊತ್ತಿಲ್ಲ ಸರ್, ನಮ್ಮ ಮುತ್ತಾತನ ಹೆಸರು ನಮ್ಗೆ ಖಂಡಿತ ಗೊತ್ತಿಲ್ಲ. ಸರಿ ಆಯ್ತು, ನಾನೀಗ ಕೆಲವು ವ್ಯಕ್ತಿಗಳ ಹೆಸರನ್ನು ಹೇಳ್ತೀನಿ, ಅವ್ರು ಗೊತ್ತೋ ಅಥವಾ ಗೊತ್ತಿಲ್ವೋ ಒಂದೇ ಮಾತಿನಲ್ಲಿ ಉತ್ತರ ಕೊಡಿ ಅಂತ ಹೇಳ್ತಾರೆ. ಆಯ್ತು ಕೇಳಿ ಸರ್. ಬುದ್ಧ ಗೊತ್ತು, ಮಹಾವೀರ ಗೊತ್ತು, ಮೊಹಮ್ಮದ್ ಪೈಗಂಬರ್ ಗೊತ್ತು, ಯೇಸು ಕ್ರಿಸ್ತ ಗೊತ್ತು, ಗುರು ಬಸವಣ್ಣನವರು ಗೊತ್ತು, ರಾಮಕೃಷ್ಣ ಪರಮಹಂಸರು ಗೊತ್ತು, ಸ್ವಾಮಿ ವಿವೇಕಾನಂದರು ಗೊತ್ತು, ಮಹಾತ್ಮ ಗಾಂಧೀಜಿ ಗೊತ್ತು. ಹೀಗೆ ಸಮಾಜ ಸುಧಾರಕರ ಅನೇಕರ ಹೆಸರು ಹೇಳ್ತಾ ಹೋದ್ರೆ ಗೊತ್ತು ಗೊತ್ತು ಅಂತಾರೆ. ಅವಾಗ ಸರ್ ಪ್ರಶ್ನೆ ಕೇಳ್ತಾರೆ, ಅಲ್ಲಪ್ಪ ಇವ್ರು ಯಾರು ನಿಮ್ ತಾತ ಅಲ್ಲ, ಮುತ್ತಾತ ಅಲ್ಲ, ಮುತ್ತಜ್ಜ ಅಲ್ಲ, ಆದ್ರೂ ಇವ್ರ ಹೆಸರು ನೆನಪಿಟ್ಕೊಂಡಿದ್ರಲ್ಲ, ಇವ್ರು ಹೆಂಗ್ ಗೊತ್ತು ಅಂತ ಕೇಳ್ತಾರೆ. ಇಡೀ ಕ್ಲಾಸ್ ರೂಮ್ ಸೈಲೆಂಟ್ ಆಗ್ಬಿಡುತ್ತೆ. ಒಬ್ಬ ಹುಡುಗಿ ಎದ್ದು ನಿಂತು ಹೇಳ್ತಾಳೆ, ಸರ್ ನನಗೆ ಇವತ್ತೊಂದು ಸತ್ಯ ಗೊತ್ತಾಯ್ತು. ಏನಮ್ಮ ಅದು ಅಂತ ಕೇಳ್ತಾರೆ. ಯಾರು ತನಗೋಸ್ಕರವಾಗಿ, ತನ್ನ ಹೆಂಡತಿಗೋಸ್ಕರವಾಗಿ, ತನ್ನ ಮಕ್ಕಳಿಗೋಸ್ಕರವಾಗಿ, ತನ್ನ ಮೊಮ್ಮಕ್ಕಳಿಗೋಸ್ಕರವಾಗಿ ಬದುಕಿರ್ತಾರೋ ಅವರನ್ನ ಜಗತ್ತು ನಿರ್ದಾಕ್ಷಿಣ್ಯವಾಗಿ ಮರೆತು ಬಿಡುತ್ತೆ. ಇತರರಿಗಾಗಿ, ಸಮಾಜಕ್ಕಾಗಿ, ಮನುಕುಲದ ಲೇಸಿಗೋಸ್ಕರವಾಗಿ ಯಾರು ಬದುಕಿರ್ತಾರೋ ಅವರನ್ನ ಜಗತ್ತು ಖಂಡಿತವಾಗಿಯೂ ಎಂದಿಗೂ ಮರೆಯುವುದಿಲ್ಲ. ಸಾವಿರಾರು ನೂರಾರು ವರ್ಷಗಳ ಹಿಂದೆ ಆಗಿ ಹೋದ ಈ ಮಹಾತ್ಮರನ್ನ ಇವತ್ತು ನಾವು ಯಾಕೆ ನೆನಪಿಸ್ಕೋತಾ ಇದ್ದೀವಿ ಅಂದ್ರೆ ಅವರು ಸಮಾಜಕ್ಕೆ ಮಾಡಿರ್ತಕ್ಕಂತಹ ಆ ಒಂದು ಸೇವೆ. ಪೂಜ್ಯ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಬಹುಶಃ ಯೂಟ್ಯೂಬ್ ಅಲ್ಲಿ ನೋಡಿರ್ಬೇಕು ನೀವು. ಬಿದ್ದವರನ್ನ ಎತ್ತಿದ ಮಹಾನುಭಾವ ಬಸವಣ್ಣನಲ್ಲದೆ ಮತ್ತಾರು ಇಲ್ಲ ಅಂತಕ್ಕಂಥ ಒಂದು ಪುಟ್ಟ ದೃಷ್ಟಾಂತವನ್ನ ಬಹಳ ಮಾರ್ಮಿಕವಾಗಿ ಮನದ ಮನಸ್ಸು ಮುಟ್ಟುವ ಹಾಗೆ ಅತ್ಯಂತ ರೋಮಾಂಚಕಾರಿಯಾಗಿ ಪ್ರಸ್ತುತಪಡಿಸ್ತಾರೆ. ಅದು ನನ್ನ ಮನಸ್ಸಿನ ಮೇಲೆ ಬಹಳ ಅಂದ್ರೆ ಬಹಳ ಪರಿಣಾಮ ಬೀರ್ತು. ಏಕೆಂದ್ರೆ ಬಿದ್ದವರನ್ನ ಎತ್ತಿದಂತಹ ಮಹಾನುಭಾವ ಗುರು ಬಸವಣ್ಣನವರು, ನೊಂದವರಿಗೆ ಆಸರೆಯಾಗಿ ನಿಂತಂತವರು ಗುರು ಬಸವಣ್ಣನವರು, ಹೆಣ್ಣಿನ ಕಂಬನಿಯನ್ನ ತೊಡೆದಂತಹ ಕರುಣಾಮಯಿ ಗುರು ಬಸವಣ್ಣನವರು. ಹಾ ಅವತ್ತು ಶತಶತಮಾನಗಳಿಂದ ಶೋಷಣೆಗೆ ಒಳಗಾದಂತಹ ವೇಶ್ಯರಿಗೆ ಬದುಕು ಕೊಟ್ಟ ಪುಣ್ಯಾತ್ಮ ಮಹಾನುಭಾವ ಗುರು ಬಸವಣ್ಣನವರು ರೀ. ಇತಿಹಾಸವನ್ನ ತೆಗೆದು ನೋಡ್ರಿ. ಐತಿ ಯಾರು ಈ ವೇಶ್ಯ ನಮಸ್ ಬಂದ್ರೆ ನಮಸ್ಕಾರ ಮಾಡಕ್ ಬಂದ್ರೆ ಆಯ್ತಮ್ಮ ಒಳ್ಳೇದಾಯ್ತು ಹೋಗು ಅಂತಾರೆ. ವೇಶ್ಯ ವೃತ್ತಿಯನ್ನೇ ನಿರ್ಮೂಲನೆ ಮಾಡಿ ಸೂಳೆ ಸಂಕವ್ಯ ಅಂತಕ್ಕಂತ ಒಬ್ಬ ಶರಣೆಗೆ ಒಬ್ರಲ್ಲ, ಪಟ್ಟಣದ ವೇಶ್ಯಾಂಗಣೆ ಎಲ್ಲ ಪುಣ್ಯಾಂಗಣೆಯಾದ್ರು, ಪಣ್ಯಾಂಗಣೆಯರೆಲ್ಲ ಪುಣ್ಯಾಂಗಣೆಯರಾದ್ರು ಅಂತ ಹೇಳ್ತಾರೆ. ಸಾವಿರಾರು ವೇಶ್ಯರಿಗೆ ಬದುಕು ಕೊಟ್ಟು ಅವರನ್ನ ಅನುಭವ ಮಂಟಪದಲ್ಲಿ ಎಂಬಿಟ್ಟುಕೊಂಡು ಧರ್ಮ ಸಂಸ್ಕಾರ ಕೊಟ್ಟು ಅವರೇ ಧರ್ಮ ಬೋಧೆ ಮಾಡುವ ಹಾಗೆ ಮಾಡಿದಂತಹ ಪ್ರವಾದಿ ವಿಶ್ವದಲ್ಲಿ ವಿಶ್ವಗುರು ಬಸವಣ್ಣನವರು ಮಾತ್ರ. ಏಕೆಂದ್ರೆ ನನ್ನದೇನು ಮಾತೃಭಾಷೆ ಕನ್ನಡ ಅಲ್ಲ, ತಮಿಳು. ನಾನು ನಾನು ಈ ಒಂದು ಬಸವಣ್ಣನವರ ವ್ಯಕ್ತಿತ್ವ, ಬಸವಣ್ಣನವರ ಬದುಕು ಇವೆಲ್ಲ ನನ್ನ ಮೇಲೆ ಬಹಳ ಅಂದ್ರೆ ಬಹಳ ಪರಿಣಾಮ ಬೀರ್ತು. ಏಕೆಂದ್ರೆ ನನ್ನ ಮೇಲೆ ನಾನು ಈ ಧರ್ಮಕ್ಕೆ ಬರುವುದಕ್ಕೆ ಪರಿಣಾಮ ಬೀರಿದ್ ಏನಪ್ಪಾ ಅಂದ್ರೆ ಪರಮ ಪೂಜ್ಯ ಮಾತಾಜಿಯವರು ನನ್ನ ದೀಕ್ಷಾ ಗುರುಗಳು. ಅವರು ಒಂದು ಸರಿ ಹುಬ್ಬಳ್ಳಿಯ ಬಸವ ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಒಂದು ಪ್ರಸಂಗ ಹೇಳಿದ್ರಿ. ಅವತ್ತು ನಾನು ಒಂದು ವೈದಿಕವಾದಂತಹ ಪೂಜಾ ಕಾರ್ಯಕ್ರಮಕ್ಕೆ ಹೋಗಿ ಬಂದೆ. ಆ ಸಂಜೆ ಪ್ರವಚನದಲ್ಲಿ ಗುರು ಬಸವಣ್ಣನವರ ಬಗ್ಗೆ ಅವರು ಹೇಳಿರ್ತಕ್ಕಂಥ ಈ ಪ್ರಸಂಗ ನನ್ನನ್ನ ಸಂಪೂರ್ಣವಾಗಿ ಪೂರ್ವಾಶ್ರಮವನ್ನ ತೊರೆದು ಈ ಧರ್ಮಕ್ಕೆ ಬರುವ ಹಾಗೆ ಮಾಡಿತ್ತು. ಆ ಪ್ರಸಂಗವನ್ನ ನಿಮಗೆ ನಾನು ಹೇಳಲೇಬೇಕು. ಯಾಕೆಂದ್ರೆ ಗುರು ಬಸವಣ್ಣನಂತಹ ಮಹಾಗುರುವಿನ ಅವತರಣ ಈ ಭೂಮಿಗೆ ಆಗಬೇಕು ಅಂದ್ರೆ ಅಷ್ಟು ಸುಲಭವಾಗಿ ಅಲ್ಲ. ಕೋಟಿ ಕೋಟಿ ಹೃದಯಗಳ ನಿಟ್ಟುಸಿರು, ನಿವೇದನೆ, ಅಳಲು, ಕಣ್ಣೀರು ಪರಮಾತ್ಮನಿಗೆ ಮುಟ್ಟಿದಾಗ ಮಾತ್ರ ಗುರು ಬಸವಣ್ಣನಂತಹ ಮಹಾಗುರು ಈ ಭೂಮಿಯಲ್ಲಿ ಹುಟ್ಟಿ ಬರೋದಕ್ಕೆ ಯುಗಕ್ಕೊಮ್ಮೆ ಅರಳುವಂತಹ ಕಾರಣಿಕ ಪುರುಷ ವಿಶ್ವಗುರು ಬಸವಣ್ಣನವರು. ಅದನ್ನೇ ಪ್ರಭುದೇವರು ಹೇಳ್ತಾರೆ, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಬಸವಣ್ಣನ ಅಂತ ಹೇಳ್ತಾರೆ.
ಯಾವ ಪ್ರಸಂಗ ಅಂದ್ರೆ, ಗುರು ಬಸವಣ್ಣನವರು ಹುಟ್ಟುವಾಗ ಒಂದು ರೋಚಕವಾದಂತಹ ಪ್ರಸಂಗ ನಡೆಯುತ್ತೆ. ನಾನು ಎಲ್ಲೇ ಹೋದ್ರೂ ಇದು ಹೇಳ್ತೀನಿ, ಯಾಕೆಂದ್ರೆ ನಾನು ಈ ಧರ್ಮಕ್ಕೆ ಬರೋದಕ್ಕೆ ಕಾರಣವಾಗಿದ್ದೆ ಈ ಪ್ರಸಂಗ. ಅವ್ರು ಹೇಳಿದ್ರು ಅವತ್ತು ಸಾಯಂಕಾಲ ಪ್ರವಚನದಲ್ಲಿ, ಗುರು ಬಸವಣ್ಣನವರ ತಂದೆ ನಿಮಗೆಲ್ಲ ಗೊತ್ತಿದೆ, ಮತ್ತೆ ಮನನ ಮಾಡ್ತೀನಿ ಅಷ್ಟೇ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರಿಬ್ಬರಿಗೂ ಒಬ್ಬರೇ ಒಬ್ಬಳು ಮಗಳಿರ್ತಾಳೆ. ಆ ತಾಯಿ ಹೆಸರು ಅಕ್ಕನಾಗಲಾಂಬಿಕೆ ಅಂತ. ಅವ್ರು ಗಂಡು ಸಂತಾನ ಇರೋದಿಲ್ಲ. ಹಾಗಾಗಿ ತಂದೆ ತಾಯಿಗೆ ಬಹಳ ವರ್ಷಗಳ ಬಯಕೆ ತಮಗೊಂದು ಗಂಡು ಮಗು ಆಗ್ಬೇಕು ಅಂತ. ತಾಯಿಗೆ ಗಂಡು ಮಗು ಆಗ್ಬೇಕನ್ನೋ ಬಯಕೆ, ತಂದೆಗೆ ತನ್ನ ವೃತ್ತಿಯನ್ನ ಆತ ಪುರಪ್ರಮುಖ ನ್ಯಾಯ ಪಂಚಾಯತಿಯನ್ನ ಮಾಡ್ತಾ ಇರ್ತಾನೆ. ಆ ವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಮಗ ಬೇಕು ಅಂತ ಅನೇಕ ಪೂಜೆ, ಜಪ, ತಪ, ಅನುಷ್ಠಾನ ಇವೆಲ್ಲವನ್ನ ಮಾಡಿದ್ರ ಫಲವಾಗಿ ಮಾದಲಾಂಬಿಕೆ ಗರ್ಭವತಿ ಆಗ್ತಾಳೆ, ತುಂಬಾ ಗರ್ಭಿಣಿ. ಮಾದರಸನಿಗೆ ತುಂಬಾ ಆತಂಕ, ಬಹಳ ವರ್ಷಗಳ ಮೇಲೆ ಪತ್ನಿ ಗರ್ಭವತಿಯಾಗಿದ್ದಾಳೆ, ಹೇಗಾಗುತ್ತೋ ಏನೋ, ಹೆರಿಗೆ ಸುಲಭವಾಗುತ್ತೋ ಕಷ್ಟ ಆಗುತ್ತೋ ಅಂತ ಆತಂಕದಲ್ಲಿರುವಾಗ ಒಂದು ಕರೆ ಬರುತ್ತೆ. ಇವತ್ತು ಒಂದು ನ್ಯಾಯ ಪಂಚಾಯತಿ ಮಾಡ್ಬೇಕು ಅಂತ ಕರೆ ಬರುತ್ತೆ. ಹೋಗಲಾರ್ದೆ ಇರಕ್ಕಾಗಲ್ಲ. ಯಾಕೆ ಅಂತಂದ್ರೆ ಆತನೇ ಪಂಚಾಯತಿಯನ್ನ ಮುಖ್ಯವಾಗಿ ಕೊಡ್ತಕ್ಕಂಥವನು, ನ್ಯಾಯವನ್ನ ಕೊಡ್ತಕ್ಕಂಥವನು. ಸರಿ ಆಯ್ತು ಅಂತ ಒಲ್ಲದ ಮನಸ್ಸಿಂದ ಹೋಗಿ ಪಂಚಾಯತಿ ಕಟ್ಟೆ ಮೇಲೆ ಕೂತ್ಕೋತಾನೆ. ಏನಪ್ಪ ಏನಾಯ್ತು ಅಂತ ಕೇಳ್ತಾನೆ. ಅವಾಗ ಆ ಉತ್ತಮ ಕುಲದವರ ಮುಖಂಡ ಬಂದು ಹೇಳ್ತಾನೆ, ನೋಡಿ ನಮ್ಮ ಕೇರಿಯಲ್ಲಿ ಇವತ್ತು ಒಂದು ಸತ್ತ ಕರು ಸತ್ತೋಗಿತ್ತು, ಹಸುವಿನ ಕರು ಸತ್ತೋಗಿತ್ತು. ಆ ಕರುವನ್ನ ಕರ್ಕ ಎಳ್ಕೊಂಡು ಹೋಗಿ ಅಲ್ಲಿ ಅದನ್ನ ಒಂದು ಮಣ್ಣು ಮಾಡ್ಬೇಕು ಅಂತ ಹೇಳಿ ನಾವು ಹೊಲೆಯರ ಕೇರಿಗೆ ಹೇಳಿ ಕಳ್ಸಿದ್ವಿ. ಆದ್ರೆ ಆ ಹುಡುಗರು ಬಂದು ಆ ಸತ್ತ ಕರುವನ್ನ ತಗೊಂಡು ಹೋಗಿ ಹೂಳೋದು ಬಿಟ್ಟು ಎಲ್ಲೋ ನಮ್ಮ ಮನೆಯ ಹಿತ್ತಲಿನ ಮೆಟ್ಟಲನ್ನ ಹತ್ತಿ ಒಳಗೆ ನಡೀತಾ ಇರ್ತಕ್ಕಂತಹ ಪೂಜೆ, ಹೋಮ, ಜಪ, ತಪದ ಆ ಒಂದು ಮಂತ್ರಘೋಷವನ್ನ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ ಕಿವಿಯಲ್ಲಿ. ಕೇಳಿಸ್ಕೊಂಡಿದ್ದಕ್ಕೆ ಮಂತ್ರಗಳು ಮೈಲಿಗೆ ಆಗಿದೆ. ಹಾಗಾಗಿ ಆ ಹುಡುಗರ ಕಿವಿಗೆ ಕಾದ ಸೀಸವನ್ನ ಹಾಕಬೇಕು ಅಂತ ಶಾಸ್ತ್ರ ಹೇಳ್ತಾ ಇದೆ ಅಂತ ಹೇಳ್ತಾರೆ. ಆಯ್ತಪ್ಪ, ನಿಂದೇನಪ್ಪ ಅಂತ ಕೇಳ್ತಾರೆ. ಹೊಲೆಯರ ಮುಖಂಡ ಮುಂದೆ ಬಂದು, ಸ್ವಾಮಿ ಇವತ್ತು ನಮ್ಮ ಕೇರಿಗೆ ಹೇಳಿ ಕಳ್ಸಿದ್ರು ಕರುವನ್ನ ಎತ್ಕೊಂಡು, ಸತ್ತ ಕರುವನ್ನ ಎತ್ಕೊಂಡು ಹೋಗು ಅಂತ. ನಾವು ದೊಡ್ಡವ್ರು ಹಿರಿಯರು ಯಾರು ಇರ್ಲಿಲ್ಲ. ಯಾಕೆಂದ್ರೆ ಹಿರಿಯರಿದ್ದಿದ್ರೆ ನಮ್ಮದೇ ಆದಂತಹ ಒಂದು ರೂಲ್ಸ್ ಇದೆಯಲ್ಲ, ರೂಲ್ಸ್ ರೆಗ್ಯುಲೇಷನ್ ಮಕ್ಕಳಿಗೆ ಹೇಳಿ ಕಳಿಸ್ತಿದ್ವಿ. ಏನೋ ಬಾಯಿಗೆ ಮಡಕೆ ಕಟ್ಕೊಂಡು ಹೋಗ್ಬೇಕು, ಉತ್ತಮರ ಕೇರಿಗೆ ಹೋದಾಗ ಉಗಿಯಂಗಿಲ್ಲ, ಬಾಯಿ ಮಡಕೆ ಕಟ್ಕೊಂಡು ಹೋಗಿ ಅದ್ರಲ್ಲೇ ಉಗಿಬೇಕು, ಬೆನ್ನಿಗೆ ಪೊರಕೆ ಕಟ್ಕೊಂಡು ಹೋಗ್ಬೇಕು, ಕಸ ಗು ಹೆಜ್ಜೆ ಗುರುತು ಅಳಿಸ್ತಾ ಹೋಗ್ಬೇಕು ಅಂತಹ ಒಂದು ರೂಲ್ಸ್ ಇತ್ತು. ಅವ್ರಿಗೆ ಗೊತ್ತಿಲ್ಲ ಪಾಪ. ಆಮೇಲೆ ಅಲ್ಲಿ ಏನಾಯ್ತು, ಕರುಣಿ ಎಳ್ಕೊಂಡು ಹೋಗುವಾಗ ಅವ್ರ ಕಿವಿಗೆ ಅತ್ಯಂತ ಲಯಬದ್ಧವಾಗಿ ಸುಶ್ರಾವ್ಯವಾಗಿ ಆ ಮಂತ್ರಘೋಷ ಕೇಳ್ತಿತ್ತಲ್ಲ, ಕುತೂಹಲದಿಂದ, ಉದ್ದೇಶಪೂರ್ವಕವಾಗಿ ಅಲ್ಲ. ಯಾಕೆಂದ್ರೆ ಯಾವಾಗ್ಲೂ ಹೊಲೆಯರ ಕೇರಿಯಲ್ಲಿ ಹ ಬರೀ ಅವಾಚ್ಯವಾದ ಶಬ್ದಗಳನ್ನ ಕೇಳಿದಂತಹ ಕಿವಿಗಳಿಗೆ ಇಷ್ಟು ಒಂದಾದ್ರು ತುಂಬಾ ಇಂಪಾದ ಮಂತ್ರಘೋಷ ಕೇಳಿ ಏನು ಮಾಡ್ತಿರ್ಬೋದು ಅನ್ನೋ ಕುತೂಹಲದಿಂದ ಮೆಟ್ಲು ಹತ್ತಿ ನೋಡ್ಬಿಟ್ಟಿದ್ದಾರೆ. ಅವರಿಗೆ ಮೆಟ್ಲು ಹತ್ತಬಾರ್ದು, ಒಳಗ್ ಬರಬಾರ್ದು ಒಂದು ಏನೂ ಗೊತ್ತಿಲ್ಲ. ಮೆಟ್ಲು ಹಿತ್ಲ ಮೆಟ್ಲು, ಅದು ಹಿತ್ತಲ ಮೆಟ್ಲನ್ನ ಹತ್ತಿ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಗೊತ್ತಿಲ್ಲದೆ ತಪ್ಪಾಗಿದೆ, ದಯವಿಟ್ಟು ಆ ಹುಡುಗನನ್ನ ಕ್ಷಮಿಸಿ, ಕಾದ ಸೀಸವನ್ನ ಹಾಕಿ ಆ ಹುಡುಗನ ಜೀವನವನ್ನ ಹಾಳು ಮಾಡಬೇಡಿ ಅಂತ ಅವ್ನು ಕೇಳ್ಕೊತಾ ಇದ್ದಾನೆ. ಯಾರು? ಹೊಲೆಯರ ಮುಖಂಡ. ಈಗ ಸಂದಿಗ್ಧ ಪರಿಸ್ಥಿತಿ ಯಾರಿಗೆ? ಮಾದರಸನಿಗೆ. ಏನ್ ತೀರ್ಪು ಕೊಡ್ಬೇಕು? ಹುಡುಗನ ಕಿವಿ ಕಾದ ಸೀಸವನ್ನ ಹಾಕಬೇಕು ಅಂತ ಏನಾದ್ರೂ ತೀರ್ಪು ಕೊಟ್ರೆ ಮನಸ್ಸು ಒಪ್ಪುತ್ತಾ ಇಲ್ಲ, ಇದು ಮಾನವೀಯತೆಯನ್ನ ಅಂತ ಹೇಳಿ ಮನಸ್ಸು ಒಪ್ಪುತ್ತಾ ಇಲ್ಲ, ಕೊಡಕ್ಕಿಷ್ಟ ಇಲ್ಲ. ಕೊಟ್ ಕೊಡಲಿಲ್ಲ ಅಂತಂದ್ರೆ ಉತ್ತಮರ ಕಂಗಣ್ಣಿಗೆ ಗುರಿಯಾಗಬೇಕು. ಈ ಸಂದಿಗ್ಧವಾದ ಅವಸ್ಥೆ, ಏನು ತೀರ್ಪು ಕೊಡ್ಬೇಕು, ಯಾರ ಪರವಾಗಿ ಕೊಡ್ಬೇಕು? ಆ ಹೊಲೆಯರ ಹುಡುಗನ ಪರವಾಗಿ ಕೊಟ್ರೆ ಇವ್ರಿಗೆ ಸಿಟ್ಟು, ಇವ್ರ ಪರವಾಗಿ ಕೊಟ್ರೆ ಹುಡುಗನ ಭವಿಷ್ಯ ಹಾಳಾಗತ್ತೆ. ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ. ಒಂದು ಮನಸ್ಸು ಮನೆಯಲ್ಲಿದೆ, ಹೆಂಡತಿಗೆ ಹೆರಿಗೆ ಆಯ್ತೋ ಇಲ್ವೋ ಅಂತ ಹೇಳಿ. ಅಷ್ಟೊತ್ತಿಗೆ ಮನೆಯ ಆಳು ಓಡೋಡಿ ಬರ್ತಾನೆ. ಬಂದು ಹೇಳ್ತಾನೆ, ಸ್ವಾಮಿ ತಮಗೆ ಪುತ್ರೋತ್ಸವವಾಯಿತು ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಒಂದು ಮಿಂಚು ತಲೆಯಲ್ಲಿ ಹೊಳೆದ ಹಾಗಾಗಿ ಏನೂ ಯೋಚನೆ ಮಾಡಲಾರದೆ ಮಾದರಸ ಹೇಳ್ತಾನೆ, ನನಗೆ ಮಗು, ಗಂಡು ಮಗು ಹುಟ್ಟಿರುವಂತಹ ಈ ಶುಭ ಸಂದರ್ಭದಲ್ಲಿ ಯಾರಿಗೂ ಶಿಕ್ಷೆಯನ್ನ ವಿಧಿಸದೆ ಕ್ಷಮಾಪಣೆಯನ್ನ ಮಾಡಿದೀನಿ ಅಂತ ತೀರ್ಪು ಕೊಟ್ಟು ಬಿಡ್ತಾನೆ. ಆಗ ಅಲ್ಲಿದ್ದಂತಹ ಹೊಲೆಯರ ಮುಖಂಡ ಮುಂದೆ ಬಂದು ಆಕಾಶವನ್ನು ನೋಡಿ ಹೇಳ್ತಾನೆ, ಹುಟ್ಟುತ್ತಾನೆ ಒಬ್ಬ ಹೊಲೆಯರ ಹುಡುಗನ ಬಿಡುಗಡೆಗೆ ಕಾರಣವಾದ, ಬಹುಶಃ ನೀನು ನಮ್ಮಂತವರ ಉದ್ಧಾರಕ್ಕೋಸ್ಕರವಾಗಿ ಹುಟ್ಟಿ ಬಂದಂತಹ ಮಹಾನುಭಾವ ಇರಬೇಕು, ನಿನ್ನ ಪಾದಕ್ಕೆ ಇಲ್ಲಿಂದನೇ ಕೋಟಿ ಕೋಟಿ ನಮನ ಅಂತ ದೀರ್ಘದಂಡ ನಮಸ್ಕಾರವನ್ನ ಹಾಕ್ತಾನೆ. ಅದಕ್ಕೆ ಕುವೆಂಪು ಅವರು ಹೇಳ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತ ಓ ಅಧ್ಯಾತ್ಮ ಕ್ರಾಂತಿ ವೀರ, ದೇವದಯೆಯೊಂದು ಧೀರಾವತಾರ ಶ್ರೀ ಬಸವೇಶ್ವರ.